Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಶಿನಿ. ನಿಮ್ಮ ಮನೇಲಿ ತುಂಬ ಜಿರಳೆಗಳಿದೆಯಾ? ಅದರಿಂದ ಮುಕ್ತಿ ಸಿಗಬೇಕು ಅಂದರೆ ಇಲ್ಲಿ ತೋರಿಸುವಂಥ ನಾನು ಒಂದು ಅಮೇಜಿಂಗ್ ಆಗಿರುವಂಥ ಒಂದು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಕಾಕ್ರೋಚ್ನ ಯಾವ ರೀತಿ ಹೊರಗೆ ಕಳಿಸೋದು ಮತ್ತು ಅದನ್ನು ಯಾವ ರೀತಿ ಸಾಯಿಸೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಕುಟಾಣಿ ತೊಗೊಂಡು ಲವಂಗಗಳನ್ನ ತೊಗೊಂಡಿದ್ದೀನಿ. ಒಂದು 20 ಲವಂಗಗಳನ್ನ ತೊಗೊಂಡು ಆ ಕುಟಾಣಿಲಿ ಹಾಕ್ಕೊಂಡು ನೀಟಾಗಿ ಅದನ್ನು ಸಣ್ಣದಾಗಿ ಪೌಡರ್ ರೀತಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಂಡಾದಮೇಲೆ ಒಂದು ಬೌಲ್ಗೆ ನಾನು ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಈ ಪೇಸ್ಟನ್ನು ಇದರೊಳಗಡೆ, ಈ ಮಿಶ್ರಣವನ್ನು ಆ ಬೌಲ್ ಒಳಗಡೆ ನೀರಿನೊಳಗಡೆ ಹಾಕಬೇಕು. ಹಾಕಾದಮೇಲೆ ಈ ಥರ ಇದು ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಲವಂಗ ಸ್ಮೆಲ್ಲು. ಆದರೆ ಜಿರಳೆಗಳಿಗೆ ಇದ್ರ ಸ್ಮೆಲ್ ಆಗಲ್ಲ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇದಕ್ಕೆ ನಾನು ನಿಮ್ಮ ಮನೇಲಿ ಯಾವುದು ಉಪಯೋಗಿಸ್ತೀರಾ ಪೇಸ್ಟನ್ನು ಅದನ್ನು ಹಾಕ್ಕೊಳ್ಳಿ. ನಾನು ನಮ್ಮ ಮನೇಲಿ ದಂತಕಾಂತಿನ ಪೇಸ್ಟನ್ನು ಯೂಸ್ ಮಾಡೋದ್ರಿಂದ ಅದನ್ನು ಒಂದು ಸ್ವಲ್ಪನ ಹಾಕ್ಕೊಂಡು ಅದರೊಳಗಡೆ ಮಿಕ್ಸ್ ಮಾಡಿಕೊಂಡೆ. ಮತ್ತು ಜೊತೆಗೆ ಕೇರಮ್ ಬೋರ್ಡ್ ಆಡೋಕ್ಕೆ ನಾವು ಉಪಯೋಗಿಸ್ತೀವಲ್ಲ ಪೌಡರು, ಅದನ್ನು ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ತಗೊಂಡು ನೀಟಾಗಿ ಇದರೊಳಗಡೆ ಹಾಕ್ಕೊಂಡು ಮಿಶ್ರಣ ಮಾಡ್ಕೋಬೇಕು. ಇದನ್ನು ಇದ್ರ ಸ್ಮೆಲ್ ಕಂಡ್ರೆ ಆಗಲ್ಲ ಜಿರಳೆಗಳಿಗೆ, ಹಲ್ಲಿಗಳಿಗೂ ಕೂಡ ಆಗಲ್ಲ ಫ್ರೆಂಡ್ಸ್. ಇದನ್ನು ಆದಷ್ಟು ನೀವು ಈ ಹೋಮ್ ರೆಮಿಡಿನ ನೈಟ್ ಮಾಡಿ. ನೈಟ್ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡೋಣ. ಇದು ಬಿಟ್ಟಾದಮೇಲೆ ಅದರದ್ದೆಲ್ಲ ಕೂಡ ನೀರಿನೊಳಗಡೆ ಅದರ ಅಂಶ ಎಲ್ಲ ಇಳಿದಿರುತ್ತೆ. ಆಮೇಲೆ ಒಂದು ನಾವು ಸೋರ್ಸೋ ಜಾಲರಿನ ತೊಗೊಂಡು ಸೋರಿಸ್ಕೊಂಡು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳೋಣ. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಅಂತ ಗೊತ್ತಿರುತ್ತಲ್ವ, ಅಲ್ಲೆಲ್ಲ ಕೂಡ ನೀವು ಸ್ಪ್ರೇ ಮಾಡ್ತಾ ಬನ್ನಿ. ಈ ಕಾಕ್ರೋಚ್ ಅಂತ ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಇದರಿಂದ ಹಲವಾರು ಕಾಯಿಲೆಗಳು ಉತ್ಪತ್ತಿಯಾಗುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿದ್ರೆ ತುಂಬಾ ಕಾಯಿಲೆಗಳು ಹರಡುತ್ತೆ. ಆದರೆ ಇದನ್ನು ಹೋಮ್ ರೆಮಿಡಿನ ಒಂದು ದಿವಸ ಮಾಡೋದ್ರಿಂದ ಈ ಜಿರಳೆಗಳು ಸಾಯೋದಿಲ್ಲ ಅಥವಾ ಹೊರಗಡೆ ಹೋಗೋದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು 8 ದಿವಸ ನೀವು ಮಾಡಲೇಬೇಕು. ಈಗ ಮಾಡೋದ್ರಿಂದ ನಿಮ್ಮ ಮನೆ ಕಡೆ ಜಿರಳೆಗಳು ನಿಜವಾಗ್ಲೂ ಬರಲ್ಲ. ನಮ್ಮ ಮನೆ ಒಂದು ಜಿರಳೆನೂ ಇರಲ್ಲ ಫ್ರೆಂಡ್ಸ್. ಈ ಥರ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮನೆ ಮದ್ದನ್ನು ಜಾಸ್ತಿ ಜಿರಳೆಗಳು ನಮ್ಮನೆ ಇಲ್ಲ ನೋಡಿ. ಇದನ್ನು ನಾವು ತೊಗೊಂಡು ಸಾಮಾನ್ಯವಾಗಿ ಗ್ಯಾಸ್ ಕೆಳಗಡೆ ನೈಟು ಎಲ್ಲ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ, ಸಿಂಕ್ ಎಲ್ಲ ಕ್ಲೀನ್ ಮಾಡಾದಮೇಲೆ ಆದಷ್ಟು ನೀವು ಏನೇ ಈ ಜಿರಳೆಗಳ ಬಗ್ಗೆ ನೀವು ಮನೆ ಮದ್ದನ್ನು ಮಾಡಿ ಅದನ್ನು ನಾವು ಮನೆಗೆ ಸಿಂಪಡಿಸ್ಬೇಕು ಅಂದರೆ ನೈಟ್ ಮಾಡಿ, ನೈಟ್ ಮಾಡಿ ಬೆಳಗ್ಗೆ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಹೀಗೆ ಮಾಡಿ ಒಂದು 8 ಡೇಸ್ ಮಾಡಾದಮೇಲೆ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಲ್ಲಿಗಳು ಬರಲ್ಲ, ಜಿರಳೆಗಳು ಬರಲ್ಲ. ಎಲ್ಲೆಲ್ಲಿ ಬರುತ್ತೆ ಅಂತ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಫ್ರಿಜ್ ಕೆಳಗಡೆ, ಸಿಂಕ್ ಕೆಳಗಡೆ, ಗ್ಯಾಸ್ ಸ್ಟವ್ ಕೆಳಗಡೆ, ಮತ್ತು ನಲ್ಲಿ ಸಿಂಕ್ ಕೆಳಗಡೆ ಈಗೆಲ್ಲ ಕೂಡ ಸಾಮಾನ್ಯವಾಗಿ ಜಿರಳೆಗಳು ಬಂದೇ ಬರುತ್ತೆ. ಅಲ್ಲೆಲ್ಲ ಕೂಡ ನೀವು ಸ್ಪ್ರೇ ಮಾಡಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಈ ಸಿಂಕ್ಗೆ ನಾನು ಒಂದು ಅರ್ಧ ಸ್ಪೂನು ಸಕ್ಕರೆನ ಹಾಕ್ತಾಯಿದ್ದೀನಿ. ನೈಟ್ ಮಾಡಿ, ಆದಷ್ಟು ನೈಟ್ ಮಾಡಿ. ಮತ್ತು ಅದ್ರ ಜೊತೆಗೆ ನಾನು ಅಡುಗೆ ಸೋಡಾನ ಒಂದು ಹಾಫ್ ಸ್ಪೂನ್ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡೋಣ. ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ friends. Thank you so much.